ನಮಸ್ತೆ ವೀಕ್ಷಕರೇ, ಇವತ್ತು ಚಿಕ್ಕಬಳ್ಳಾಪುರ ಶಾಸಕರಾದಂತಹ ಪ್ರದೀಪ್ ಈಶ್ವರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ. ಸರ್, ಇವತ್ತು ಏನು ಚರ್ಚೆ ಆಯ್ತು ಸರ್ ಸದನದಲ್ಲಿ?
ನಮಸ್ಕಾರ ಮೇಡಮ್. ಸದನದಲ್ಲಿ ಮಳೆ ಬಗ್ಗೆ ಭಾಳಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಯಿತು. ಅದ್ಭುತವಾಗಿ ನಡೀತಾ ಇದೆ ಮೇಡಮ್ ಸದನ. ಎಸ್,
ಇನ್ನು ಬಿಜೆಪಿ ಅವರು ಯಾವುದೇ ರೀತಿಯಾದಂತಹ ಬೇರೆ ಸಮಸ್ಯೆಗಳ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಬರೀ ಹಗರಣಗಳನ್ನೇ ಇಟ್ಕೊಂಡು ಸದನವನ್ನ ಮುಂದುವರಿಸ್ಕೊಂಡೇ ಬರ್ತಾ ಇದ್ದಾರೆ. ಬೇರೆ ಸಮಸ್ಯೆಗಳ ಬಗ್ಗೆ ಬಿಜೆಪಿ ಅವ್ರಿಗೆ ಇಂಟ್ರೆಸ್ಟ್ ಇಲ್ವಾ ಅಥವಾ ಏನು ಅಂತ?
ಅಂದರೆ ಬಿ ಜೆ ಪಿಯವ್ರಿಗೆ ಮಾನ ಮರ್ಯಾದೆ ಇಲ್ಲ, ಅದಕ್ಕೆ ಅದಿದ್ದರೆ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೆ. ಸೊ ಬಿ ಜೆ ಪಿಯವ್ರಿಗೆ ಮಾನ ಮರ್ಯಾದೆ ಇದ್ದಿದ್ದರೆ ಅಭಿವೃದ್ಧಿ ಬಗ್ಗೆ ಮಾತಾಡ್ತಿದ್ರು. ಸೊ ಆ ಕಾರಣಕ್ಕೆ ಅವ್ರ ಅಭಿವೃದ್ಧಿ ಬಗ್ಗೆ ಮಾತಾಡ್ತಿಲ್ಲ. ಕಾಂಗ್ರೆಸ್ನ ನಮ್ಮ ಜನಪರ ಯೋಜನೆಗಳು ಅವ್ರಿಗೆ ಇಷ್ಟ ಆಗ್ತಿಲ್ಲ, ಆ ಕಾರಣಕ್ಕೆ ಸುಮ್ಮನೆ ಡಿಸ್ಟರ್ಬ್ ಮಾಡ್ತಿದ್ದಾರೆ. ಬಟ್ ಇವತ್ತು ಸ್ವಲ್ಪ ನೆಮ್ಮದಿಯಾಗಿ ನಡೆಯೋಕ್ಕೆ ಬಿಟ್ಟಿದ್ದಾರೆ ಸೆಷನ್.
ಅಂದ್ರೆ ಇವತ್ತು ನೆಮ್ಮದಿಯಾಗಿ ನಡೆದಿದೆ,
ಸ್ವಲ್ಪ ನೆಮ್ಮದಿಯಾಗಿ ನಡೆದಿದೆ. ನಾಳೆಯಿಂದ ಏನು ಮಾಡ್ತಾರೋ ಗೊತ್ತಿಲ್ಲ, ಯಾವ ದೇವ್ರ ಮೈ ಮೇಲೆ ಬರ್ತಾರೋ ಗೊತ್ತಿಲ್ಲ ಅವ್ರಿಗೆ.
ಸರ್. ಹಾಗೆ ನಾಳೆ ಬಜೆಟ್ ಮಂಡನೆ ಆಗ್ತಾ ಇದೆ, ಬಜೆಟ್ ನಲ್ಲಿ ನೀವ್ ಏನನ್ನ ನಿರೀಕ್ಷಿಸ್ತೀರಾ, ಏನಾಗಬಹುದು ಅಂತ?
ಆ್ಯಕ್ಚುಲಿ ಈ ಬಾರಿ ಕೇಂದ್ರದ ಬಡ್ಜೆಟ್ ಫೇಲ್ ಆಗುತ್ತೆ ಮೇಡಮ್. ಯಾಕೆ ಅಂತ ಹೇಳ್ತೀನಿ, ಅಲ್ಲಿ ನಿತೀಶ್ ಕುಮಾರ್ನ ಸಮಾಧಾನ ಮಾಡೋಕ್ಕೆ, ಚಂದ್ರಬಾಬು ನಾಯ್ಡುನ ಸಮಾಧಾನ ಮಾಡೋಕ್ಕೆ ಹೋಗಿ ಬಡ್ಜೆಟ್ನ ಎಲ್ಲೂ ಇಲ್ದಂಗೆ ಮಾಡ್ತಾರೆ. ಮೊದಲೆಲ್ಲ ಬಡ್ಜೆಟ್ ಮಂಡಿಸುವಾಗ ಇವ್ರದ್ದೇ ಅಪ್ಪರ್ ಹ್ಯಾಂಡ್ ಇರೋದು. ಈಗ ನಿತೀಶ್ ಕುಮಾರ್ನೂ ಕೇಳಬೇಕು, ಚಂದ್ರಬಾಬುನೂ ಕೇಳಬೇಕು. ಲಕ್ಷಾಂತರ ಕೋಟಿ ಕೊಡಿ ಅಂತ ನಿತೀಶ್ ಕುಮಾರ್ ಕೇಳ್ತಾರೆ, ಸ್ಪೆಷಲ್ ಸ್ಟೇಟಸ್ ಕೊಡಿ ಅಂತ ಚಂದ್ರಬಾಬು ಕೇಳ್ತಾರೆ. ಇರೋ ಲಿಮಿಟೆಡ್ ಬಡ್ಜೆಟಲ್ಲಿ ಅರ್ಧ ಅವರೇ ಎತ್ಕೊಂಡೋದ್ರೆ ಇನ್ನು ಅರ್ಧ ಏನು ಮಾಡ್ತಾರೆ? ಸೊ ನಾಳೆ ಬಡ್ಜೆಟ್ ಫೇಲ್ ಆಗುತ್ತೆ. ಕಾರಣ ನಿತೀಶ್ ಕುಮಾರ್, ಚಂದ್ರಬಾಬು ನಾಯ್ಡು.
ಬಿಜೆಪಿ ಅವರು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಲೇಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಕೂಡ ಮಾಡಿದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸಿದ್ದರಾಮಯ್ಯ ಸಾಹೇಬರು ಕ್ಲೀನ್ ಸ್ಲೇಟು, ಪ್ರಾಮಾಣಿಕತೆ ಇನ್ನೊಂದು ಹೆಸರು. ಸಿದ್ದರಾಮಯ್ಯ ಸಾಹೇಬ್ರನ್ನ ನೀವು ಯಾವ್ದ್ರಲ್ಲಿ ಬೇಕಾದರೂ ವಿಮರ್ಶೆ ಮಾಡಿ, ಆದರೆ ಅವ್ರ ಪ್ರಾಮಾಣಿಕತೆನ ಯಾರೂ ಕ್ವಶನ್ ಮಾಡೋಕ್ಕಾಗಲ್ಲ. ಕರ್ನಾಟಕ ರಾಜಕಾರಣ ಕಂಡ ಪ್ರಾಮಾಣಿಕ ರಾಜಕಾರಣಿ ಸಿದ್ದರಾಮಯ್ಯ ಸಾಹೇಬರು ಅಂತ. ಅದು ಒಂದು ಈಗ ಬ್ಯಾಂಕಿಂದ ಟ್ರಾನ್ಸಾಕ್ಷನ್ ಆಗಿದೆ ಅಂದರೆ ಬ್ಯಾಂಕ್ ನಿರ್ಮಲಾ ಸೀತಾರಾಮನ್ ಕಂಟ್ರೋಲ್ಗೆ ಬರುತ್ತೆ, ಅವ್ರನ್ನ ರಾಜೀನಾಮೆ ಕೊಡಿ ಅಂತ ಕೇಳೋಕ್ಕಾಗತ್ತಾ? ಸೊ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ. ನಮ್ಮ ಸಿ ಎಂ ಸಾಹೇಬ್ರನ್ನ ಎಳೆದು ತರೋದು ಇದು ಬಿ ಜೆ ಪಿಗೆ ಶೋಭೆ ತರೋದಲ್ಲ. Thank you.
Sir, ಹಾಗೆ ಡೆಂಗ್ಯೂ ವಿಚಾರದಲ್ಲಿ ರಾಜ್ಯ ಸರ್ಕಾರ ಬಹಳಷ್ಟು ನಿರ್ಲಕ್ಷ್ಯ ತೋರ್ತಾ ಇದೆ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ದಾರೆ.
ಏನಿಲ್ಲ ಮೇಡಮ್, ಈಗ ಆದಷ್ಟು ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ಕ್ರಮಗಳನ್ನ ವಹಿಸ್ತಿದ್ದಾರೆ, ಅದು ಕಂಟ್ರೋಲ್ ಆಗ್ತಿದೆ. ಖಂಡಿತವಾಗೂ ನಿಯಂತ್ರಣ ಮಾಡ್ತೀವಿ. ನಮ್ಮ ಸರ್ಕಾರ ಸಕಾರಾತ್ಮಕ ಸ್ಪಂದಿಸುತ್ತೆ. Thank you.
ಇದಿಷ್ಟು ಶಾಸಕರಾದಂತಹ ಪ್ರದೀಪ್ ಈಶ್ವರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Kavana Shivanna, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.